ಹಾಯ್ ಹಲೋ ಸ್ನೇಹಿತರೆ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಆರೋಗ್ಯವಾಗಿ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸೋಮವಾರ ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಕೆಲಸ ಹಾಗೆ ಪೂಜೆ ಎಲ್ಲ ಮುಗ್ದಿದೆ, ಇನ್ನು ಅಡುಗೆ ಸ್ಟಾರ್ಟ್ ಮಾಡಬೇಕು. ಅದಕ್ಕೂ ಮುಂಚೆ ಹೆಲ್ತಿ ಡ್ರಿಂಕ್ನ ಮಾಡ್ಕೊತೀನಿ. ನಿನ್ನೆ ನಾನು ಬೆಳಗಿನ ಟೈಮಲ್ಲಿ ಕಾಳನ್ನ ನೆನೆ ಹಾಕಿದ್ದೆ. ನೈಟ್ ಟೈಮಲ್ಲಿ ಈ ಥರ ಜಾರಿ ಪುಟ್ಟಿಯಲ್ಲಿ ಇಟ್ಟಿದ್ದೀನಿ. ಮೊಳಕೆ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಇವತ್ತು ಬೆಳಗ್ಗೆ ಟಿಫನ್ಗೆ ನಾನು ರೊಟ್ಟಿ ಹಾಗೆ ಹೀರಿಕಾಯಿ ಪಲ್ಯ, ಅದ್ರ ಜೊತೆ ಹೆಸ್ರು ಕಾಳು ಪಲ್ಯನ ಮಾಡ್ಕೊತಿದ್ದೀನಿ. ಹೆಲ್ತಿ ಡ್ರಿಂಕಾಗಿ ಅರಿಶಿನ ಮತ್ತು ಬೀಟ್ರೂಟ್ನ ಬಳಸಿ ನಾನು ಹೆಲ್ತಿ ಡ್ರಿಂಕ್ನ ರೆಡಿ ಮಾಡ್ಕೊತಿದ್ದೀನಿ. ಅರಿಶಿನ ಆ್ಯಂಟಿಬಯೋಟಿಕ್ಕು ತುಂಬ ಒಳ್ಳೆಯದು. ಇನ್ನು ಬೀಟ್ರೂಟು ನಮ್ಮ ಬ್ಲಡ್ ಇನ್ಕ್ರೀಸ್ ಮಾಡುತ್ತೆ, ಹಾಗೆ ಇನ್ಸೈಡಿಂದ ನಮ್ಗೆ ಗ್ಲೋ ಕೊಡುತ್ತೆ. ಪ್ರತಿದಿನ ಯಾವುದಾದ್ರೂ ಒಂದು ಜ್ಯೂಸ್ ತೊಗೋಬೇಕು, ಯಾವುದೇ ಕಾರಣಕ್ಕೂ ಮಿಸ್ ಮಾಡಬಾರ್ದು ಅಂತ ಅಂದ್ಕೊಂಡಿರ್ತೀನಿ. ಸೊ ಮಕ್ಕಳ ಕೆಲಸದಲ್ಲಿ ಕೆಲವೊಂದು ಸರಿ ಆಗುತ್ತೆ, ಕೆಲವೊಂದು ಸರಿ ಮಾಡ್ಕೊಂಡು ಕುಡಿಯೋಕ್ಕಾಗೋದೇ ಇಲ್ಲ. ಆದಷ್ಟು ಟ್ರೈ ಮಾಡ್ತಾನೆ ಇರ್ತೀನಿ, ಮಾಡ್ಕೊಂಡು ಕುಡಿಲೇಬೇಕು ಅಂತ ಹೇಳಿ. ಅವ್ರನ್ನ ಎಬ್ಬಿಸಿ ಅವ್ರನ್ನ ರೆಡಿ ಮಾಡಿಸೋದಾಯಿತು, ಅವರಿಗೆ ಮಾಡಿಕೊಡೋದಾಯಿತು, ಟಿಫನು, ಲಂಚ್ ಬ್ಯಾಗು, ಪ್ರತಿ ಒಂದೊಂದು ನಿಮಿಷನೂ ನಿಜ ಹೇಳ್ತೀನಲ್ಲ, ಬೆಳಗ್ಗೆ ಅಷ್ಟೊಂದು ನಮಗದು ಇಂಪಾರ್ಟೆಂಟ್ ಆಗಿರುತ್ತೆ. ಇವತ್ತು ನಾನು ಹೀರಿಕಾಯಿ ಪಲ್ಯಗೆ ಬೆ ಈರುಳ್ಳಿ ಹಾಗೆ ಬೆಳ್ಳುಳ್ಳಿ ಎರಡನ್ನೂ ಹಾಗೆ ಮಾಡ್ತಿದ್ದೀನಿ. ಯಾವಾಗೇ ಹೀರಿಕಾಯಿ ಪಲ್ಯ ಮಾಡಲಿ ಅಥವಾ ತುಪ್ರಿಕಾಯಿ ಪಲ್ಯ ಮಾಡಿದರೆ ನಾನು ಬರೀ ಬೆಳ್ಳುಳ್ಳಿನ ಮಾತ್ರ ಹಾಕಿ ಮಾಡ್ತಾಯಿದ್ದೆ. ಅಮ್ಮ ಯಾವಾಗಲೂ ಹೇಳೋರು, ಒಂದು ಸರಿ ಈರುಳ್ಳಿ ಕೂಡ ಹಾಕಿ ಮಾಡಿ ನೋಡು, ಟೇಸ್ಟ್ ಚೆನ್ನಾಗಿರುತ್ತೆ. ಪ್ರತಿ ಸರಿ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಅದನ್ನೇ ಏನು ತಿಂತೀಯ, ವಾರದಲ್ಲಿ ಒಂದು ಮೂರು ದಿನನಾದರೂ ಹೀರಿಕಾಯಿ ಪಲ್ಯ ತಿಂತೀಯ, ಅದು ಬೆಳ್ಳುಳ್ಳಿ ಜೊತೆನೇ ತಿಂತೀಯ, ಅದು ಹೆಲ್ತಿಗೆ ಒಳ್ಳೆಯದು ಅಂತ ಹೇಳಿ. ಸೊ ಇದನ್ನು ನಾನು ಮಾಡಿ ನಾನು ಇದನ್ನು ಹೆಲ್ತಿಗೆ ಒಳ್ಳೆಯದು ಅಂತ ಹೇಳಿದ ಮೇಲೆ ನನ್ನ ಮಕ್ಕಳು ಕೂಡ ಅದನ್ನು ರಿಪೀಟ್ ಮಾಡ್ತಿದ್ದಾರೆ. ಅಜ್ಜಿ ಬೆಳ್ಳುಳ್ಳಿ ತಿಂದರೆ ಹೆಲ್ತಿಗೆ ಒಳ್ಳೆಯದು, ಹಾಗಾಗಿನೇ ಅಮ್ಮ ಮಾಡಿಕೊಡ್ತಾರೆ ನಮಗೆ ಅದನ್ನೇ ಅಂತ ಹೇಳಿ ನನಗೆ ಭಾಳ ಖುಷಿ ಆಗ್ತಾ ಇರುತ್ತೆ. ಅವರು ಕೆಮ್ಮು ಬಂದಿದೆಯಪ್ಪ, ನಮಗೆ ನೆಗಡಿ ಆಗಿದೆ ಅಂತ ಹೇಳ್ಬಿಟ್ಟು ಅಜ್ಜಿ ತಾತ ಮಾತಾಡ್ತಾ ಇದ್ದರೆ, ಅಜ್ಜಿ ನೀವು ಬೆಳ್ಳುಳ್ಳಿ ತಿನ್ನಿರಿ ಅಜ್ಜಿ ಕಡಿಮೆ ಆಗುತ್ತೆ ಅಂತ ಹೇಳ್ಕೊಡ್ತಾ ಇರ್ತಾರೆ. ಅಷ್ಟೇ, ನಾವೇನು ಮಾಡ್ತೀವಿ ಅದನ್ನು ನೋಡಿ ಮಕ್ಕಳು ಕಲೀತಾರೆ. ಡಾಕ್ಟ್ರ್ ಹತ್ರ ಹೋಗ್ರಿ ಅಜ್ಜಿ, ಸಿರಪ್ ತೊಗೊಳ್ರಿ ಅಜ್ಜಿ ಅಂತ ಅವರು ಹೇಳೋದೇ ಇಲ್ಲ ಇಬ್ಬರು. ಬೆಳ್ಳುಳ್ಳಿ ತಿನ್ನಿರಿ ಅಜ್ಜಿ, ತುಂಬ ಬೇಗ ಕಡಿಮೆ ಆಗುತ್ತೆ, ಅಮ್ಮ ನಮಗೆ ಅದೇ ಥರ ಕೊಡ್ತಾರೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇಲ್ಲಿ ಕಾಳನ್ನು ನಾನು ಸ್ವಲ್ಪ ಸ್ಟೀಮ್ ಕೊಡ್ತಿದ್ದೀನಿ. ಅಂದರೆ ಕುದಿಸ್ಬಿಟ್ಟು ಒಗ್ಗರಣೆ ಕೊಡ್ತಾ ಇಲ್ಲ, ಒಗ್ಗರಣೆ ಕೊಟ್ಬಿಟ್ಟು ಮೇಲೆ ಒಂದೆರಡು ನಿಮಿಷ ನಾನು ಸ್ಟೀಮ್ ಮಾಡ್ತೀನಿ ಅಷ್ಟೇ. ಆದಷ್ಟು ಇದನ್ನು ಹಸಿದು ತಿಂದ್ರೇ ಒಳ್ಳೆಯದು. ನಾನು ಸಲಾಡ್ ಮಾಡೋಣ ಅಂತಲೇ ಅಂದ್ಕೊಂಡೆ, ಇಬ್ಬರು ಯಾಕೋ ಬೇಡ ಅಂತ ಹೇಳ್ತಿದ್ದಾರೆ. ಇನ್ನೊಂದು ಇವತ್ತು ವೈಭವ್ ಸ್ಕೂಲ್ ಹೋಗ್ತಾನೇ ಇಲ್ಲ, ಬರೀ ವೈಶು ಮಾತ್ರ ಹೋಗ್ತಿರೋದು. ಹಾಗಾಗಿ ಅವಳಿಗೆ ಮಾತ್ರ ಬಾಕ್ಸ್ ಕಟ್ತಿದ್ದೀನಿ. ಇನ್ನು ಪಲ್ಯ ರೆಡಿ ಆಯಿತು ಅಷ್ಟೇ. ಒಂದೆರಡು ನಿಮಿಷ ನಾವು ಮೇಲೆ ಲಿಡ್ ಕ್ಲೋಸ್ ಮಾಡಿಬಿಟ್ರೆ ಆ ಲೋ ಫ್ಲೇಮಲ್ಲಿನೇ ಅದು ಬೆಂದೋಗುತ್ತೆ. ನಾನು ಈ ಪಲ್ಯನೆಲ್ಲ ಒಂದು ಬೌಲಲ್ಲಿ ತೆಗೆದು ಅದೇ ಕಡಾಯಿಯಲ್ಲಿನೇ ನಾನು ಮತ್ತೆ ಹೀರಿಕಾಯಿ ಪಲ್ಯನ ಮಾಡ್ಕೊತಿದ್ದೀನಿ. ಹೀರಿಕಾಯಿ ಪಲ್ಯಗೆ ಒಂದು ಎರಡರಿಂದ ಮೂರು ಸ್ಪೂನಷ್ಟು ಕೊಬ್ಬರಿ ಎಣ್ಣೆ, ಹಾಗೆ ಜೀರಿಗೆ, ಸಾಸಿವೆ, ಬೆಳ್ಳುಳ್ಳಿ, ಕರಿಬೇವು, ಈರುಳ್ಳಿನ ಹಾಕ್ತಿದ್ದೀನಿ. ಟೇಸ್ಟ್ ಹೆಂಗೆ ಬರುತ್ತೋ ಗೊತ್ತಿಲ್ಲ, ನಾನು ಮಾಡೋದು ಕಡಿಮೆ, ಈ ಈರುಳ್ಳಿನೆಲ್ಲ ಹಾಕಿ ಮಾಡೋದಿಲ್ಲ ಅನ್ಕೊತೀನಿ, ಯಾಕಂದ್ರೆ ನೆನಪೇ ಇಲ್ಲ ನನಗೆ. ಈ ಸರಿ ಅಮ್ಮ ಹೇಳ್ತಾನೆ ಇದ್ರು ಅಂತ ಹೇಳಿ ಟ್ರೈ ಮಾಡ್ತಿದ್ದೀನಿ. ಟೇಸ್ಟ್ ಎಲ್ಲ ಚೆನ್ನಾಗಿಯೇ ಇರುತ್ತೆ, ಯಾಕಂದರೆ ಏನೂ ಡಿಫ್ರೆನ್ಸ್ ಗೊತ್ತಾಗಲ್ಲ ನಮಗೆ ಅಲ್ಲಿ. ಈರುಳ್ಳಿ ಸ್ವಲ್ಪ ಹಾಗೆ ಬೆಳ್ಳುಳ್ಳಿ ಸ್ವಲ್ಪ ಹಾಕಿರೋದ್ರಿಂದ. ಇಲ್ಲಿ ಚೆನ್ನಾಗಿ ಕಲಸಿ ಅದಕ್ಕೆ ಖಾರ, ಉಪ್ಪು, ಅರಿಶಿನ ಹಾಗೆ ಒಂದೆರಡು ಸ್ಪೂನಷ್ಟು ಶೇಂಗಾ ಪುಡಿ ಹಾಕಿ ಎರಡು ನಿಮಿಷ ಲಿಡ್ ಕ್ಲೋಸ್ ಮಾಡಿಬಿಟ್ರೆ ಹೀರೆಕಾಯಿ ಪಲ್ಯ ರೆಡಿ ಆಗುತ್ತೆ. ಬರೀ ಎರಡೇ ನಿಮಿಷ ಸಾಕು ಆ ಪಲ್ಯ ಮಾಡೋದಕ್ಕೆ. ಇದು ಸಿರಿಧಾನ್ಯಗಳ ಹಿಟ್ಟು. ವೈಭವ್ ಯಾವುದೇ ಕಾರಣಕ್ಕೂ ಆ ಅನ್ನ ತಿನ್ನೋಕ್ಕೆ ರೆಡಿನೇ ಇಲ್ಲ ಅವನು. ಎಷ್ಟೇ ನಾನು ಹಾಲು ಮೊಸರು ಜೊತೆ ಅಥವಾ ಬೇಳೆ ಸಾಂಬಾರು ಜೊತೆ ಮಾಡಿಕೊಟ್ರು ಕೂಡ ಅವನು ಇಷ್ಟಪಟ್ಟೇನೋ ತಿಂತಾ ಇಲ್ಲ. ಹಂಗಾಗಿನೇ ರೊಟ್ಟಿ ಅಥವಾ ಚಪಾತಿ ಮಾಡಿಕೊಡೋಣ ಅಂತ ಹೇಳಿ ಇಲ್ಲಿ ಎರಡು ಕಪ್ಪಷ್ಟು ನಾನು ಜೋಳದ ಹಿಟ್ಟು ತೊಗೊಂಡು ಒಂದು ಕಪ್ಪಷ್ಟು ನಾನು ಸಿರಿಧಾನ್ಯಗಳ ಹಿಟ್ಟನ್ನು ತೊಗೊಂಡಿದ್ದೀನಿ. ಬರೀ ಸಿರಿಧಾನ್ಯಗಳ ಹಿಟ್ಟಲ್ಲಿ ಮಾಡೋಕ್ಕೋದ್ರೆ ರೊಟ್ಟಿ ದಪ್ಪ ಆಗುತ್ತೆ, ಹಾಗೆ ಹರಿದೋಗುತ್ತೆ, ನಮಗೆ ನೀಟಾಗಿ ಮಾಡೋಕ್ಕೆ ಬರೋದೇ ಇಲ್ಲ. ನಾನು ಎಷ್ಟೋ ಸಾರಿ ಟ್ರೈ ಮಾಡಿದ್ದೀನಿ, ಇನ್ಸ್ಟೆಂಟಾಗಿ ಮಾಡ್ಕೊಂಡು ತಿಂದ್ಬಿಡಬೇಕು. ಅಂದರೆ ಇವಾಗ ಕಲಸಿದ ತಕ್ಷಣ ಹಿಟ್ಟನ್ನು ಚೆನ್ನಾಗಿ ನಾವು ಬಿಸಿನೀರಲ್ಲೇ ನಾದಿದ್ದೀವಿ ಅಂದ ತಕ್ಷಣ ನಾನ್ ಸ್ಟಾಪಾಗಿ ಮಾಡಿಕೊಂಡು ಬಿಸಿ ಬಿಸಿದೇ ತಿಂದುಬಿಟ್ರೆ ಅದು ಚೆನ್ನಾಗಿರುತ್ತೆ. ಸ್ವಲ್ಪ ಹಾರಿದರೂ ಕೂಡ ರೊಟ್ಟಿ ತಿನ್ನೋಕ್ಕೆ ಬರಲ್ಲ, ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಮಾಡೋಕ್ಕೋದ್ರೂ ಕೂಡ ಬರಲ್ಲ. ಇವಾಗ ವೈಶು ವೈಭವ್ಗೆ ತಿನ್ನೋಷ್ಟು ನಾನು ಮಾಡಿರ್ತೀನಿ, ಮತ್ತು ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸಿದ ಮೇಲೆ ಬಂದು ಹುಳ್ಕೆದು ರೊಟ್ಟಿ ಮಾಡಿರ್ತೀನಿ. ಆ ಥರ ಗ್ಯಾಪ್ ಕೊಟ್ಟಾಗ ಆ ರೊಟ್ಟಿ ಬರೋದೇ ಇಲ್ಲ ಎಷ್ಟೇ ಟ್ರೈ ಮಾಡಿದರು. ಹಂಗಾಗಿನೇ ಚಪಾತಿ ಹಿಟ್ಟಲ್ಲಿ ಕಲಸಿ ಮಾಡೋದಾಯಿತು, ಅಥವಾ ಈ ಥರ ಜೋಳದ ಹಿಟ್ಟಲ್ಲಿ ಕಲಸಿ ಮಾಡೋದಾಯಿತು, ಅಥವಾ ಮುದ್ದೆ ಮಾಡೋದಾಯಿತು, ಆ ಥರ ಮಾಡ್ಕೊಂಡು ತಿನ್ನೋಣ ಅಂತ ಹೇಳಿ ಈ ಥರ ಕುದಿಬೇಕು ನೀರು. ಆ ಕುದಿಯೋ ಟೈಮಲ್ಲಿ ನಾವು ಅದನ್ನು ತೆಗೆದು ಜೋಳದ ರೊಟ್ಟಿ ಮಾಡಬೇಕಾದ್ರೆ ಅಥವಾ ಈ ಥರ ಸಿರಿಧಾನ್ಯಗಳ ಹಿಟ್ಟನ್ನೆಲ್ಲ ಕಲಸಿ ಮಾಡಬೇಕಾದ್ರೂ ಕೂಡ ಚೆನ್ನಾಗಿ ಕುದಿಯೋ ನೀರನ್ನು ಹಾಕ್ಕೊಂಡು ಹಿಟ್ಟನ್ನು ನಮ್ಮಲ್ಲಿ ಎಷ್ಟು ಶಕ್ತಿ ಇದೆಯೋ ಅಷ್ಟು ಶಕ್ತಿ ಹಾಕಿ ಕಲಸೋದ್ರಿಂದ ರೊಟ್ಟಿ ಚೆನ್ನಾಗಿ ಬರುತ್ತೆ, ಹಾಗೆ ರುಚಿ ಕೂಡ ತುಂಬ ಚೆನ್ನಾಗಿರುತ್ತೆ. ರೊಟ್ಟಿ ಸರಾಗವಾಗಿ ಬರಬೇಕು, ಯಾವುದೇ ರೀತಿ ಮೂಗೆಲ್ಲ ಸೀಳಬಾರ್ದು, ಅರಿಬಾರ್ದು ಅಂದರೆ ಹಿಟ್ಟನ್ನು ಪರ್ಫೆಕ್ಟಾಗಿ ಕಲ್ಸೋಕೆ ಬಂದುಬಿಟ್ರೆ ಸಾಕು, ರೊಟ್ಟಿ ಆರಾಮಾಗಿ ಮಾಡ್ಕೊಂಡು ತಿನ್ಬೋದು. ಎಷ್ಟೋ ಸಾರಿ ಬೆಳಗ್ಗೆ ಬೇರೆ ಬೇರೆ ಅಂದ್ಕೊಂಡಿರ್ತೀನಿ, ಇವತ್ತು ರೊಟ್ಟಿ ಮಾಡಿದ್ದೀನಿ, ನಾಳೆ ಚಪಾತಿ ಮಾಡ್ಕೊತೀನಿ, ಒಂದಿನ ಪೂರಿ ಮಾಡೋಣ, ಇಡ್ಲಿ ಮಾಡೋಣ, ದೋಸೆ ಮಾಡೋಣ. ಬಟ್ ಯಾಕೋ ಗೊತ್ತಿಲ್ಲ ಅದೆಲ್ಲ ಉಲ್ಟಾ ಆಗಿಬಿಡುತ್ತೆ. ಬೆಳಗಿನ ಟೈಮಲ್ಲಿ ಎದ್ದು ಈ ಕ್ಲೈಮೇಟೆಲ್ಲ ಹೆಂಗಿದೆ, ಗಾಳಿ ಇದೆ, ವಾತಾವರಣ ಸರಿ ಇಲ್ಲ, ಇವು ಸ್ಕೂಲ್ ಬೇರೆ ಸ್ವಲ್ಪ ದೂರ ಆಗುತ್ತೆ, ಒಂದು ಎಂಟು ಹತ್ತು ಕಿಲೋಮೀಟ್ರ್ ಆಗುತ್ತೆ ಅಂತ ಅಂದ್ಕೊತೀನಿ. ಒಂದು ತಾಸು ಜರ್ನಿ ಆದರೂ ಆಗುತ್ತೆ, ತಣ್ಣಗೆ ಗಾಳೀಲಿ ಹೋಗ್ತಾರೆ, ಮತ್ತು ಕೆಮ್ಮಾಗುತ್ತೆ, ನೆಗಡಿ ಆಗುತ್ತೆ, ಸ್ಕೂಲ್ ಬಿಡಬೇಕಾಗತ್ತೆ, ಇದೆಲ್ಲ ಆಲೋಚನೆ ಬರುತ್ತೆ. ಅದು ಯಾಕೆ ಬರುತ್ತೋ ಗೊತ್ತಿಲ್ಲ ನನಗೆ. ಮತ್ತು ಎಲ್ಲ ಬಿಟ್ಬಿಟ್ಟು ಸೀದಾ ರೊಟ್ಟಿ ಹತ್ರನೇ ಬಂದಿರ್ತೀನಿ. ಬೇಗ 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 ಎರಡು ಕಾಯಿಪಲ್ಯ ಮಾಡ್ಕೊತೀನಿ, ರೊಟ್ಟಿ ಮಾಡಿ ಕಳಿಸ್ಬಿಡ್ತೀನಿ. ಬಟ್ ಯಾವುದೇ ಕಾರಣಕ್ಕೂ ಅವ್ರು ಬೇಜಾರು ಮಾಡ್ಕೊಳ್ಳೋದೇ ಇಲ್ಲ, ಯಾಕಂದರೆ ಅವ್ರಿಗೂ ಕೂಡ ಅದು ಹಂಡ್ರೆಡ್ ಪರ್ಸೆಂಟ್ ಗೊತ್ತಾಗಿದೆ.
ಈ ಥರ ಬೇರೆ ಬೇರೆ ಫುಡ್ ತಿಂದರೆ ನಮ್ಮ ಹೆಲ್ತ್ ಈಗ ಹೇಗಿರುತ್ತೆ, ನಾವು ರೊಟ್ಟಿ ಪಲ್ಯ ತಿನ್ನೋದ್ರಿಂದ ನಮ್ಮ ಹೆಲ್ತ್ ಹೇಗಿರುತ್ತೆ ಅಂತ ಹೇಳಿ. ಏನೂ ಗೊತ್ತಿಲ್ಲ, ಕೆಲವರಿಗೆ ಈ ಥರ ಇಷ್ಟ ಆಗ್ಬೋದು, ಕೆಲವರಿಗೆ ಇಷ್ಟ ಆಗದೆ ಇರ್ಬೋದು. ಬಟ್ ಇದು ಮಾತ್ರ ಹಂಡ್ರೆಡ್ ಪರ್ಸೆಂಟು ಹೆಲ್ತಿಯಾಗಿರುವಂಥದ್ದೇ ಅಂತ ಹೇಳ್ತೀನಿ. ಇನ್ನು ಬೆಳಗಿನ ಟಿಫನ್ ರೆಡಿ ಆಯಿತು, ಅವರಿಬ್ಬರಿಗೆ ಊಟ ಮಾಡಿಸ್ತಿದ್ದಾರೆ. ನಾನಿಲ್ಲಿ ಬಾಕ್ಸ್ನ ರೆಡಿ ಮಾಡ್ತಿದ್ದೀನಿ. ಸ್ವಲ್ಪ ಹೀರಿಕಾಯಿ ಪಲ್ಯ, ಸ್ವಲ್ಪ ಕಾಳನ್ನು ಇಡ್ತೀನಿ. ಅವಳಿಗೆ ಕಂಪಲ್ಸರಿ ತಿಂದು ಬರಲೇಬೇಕು ಅಂತ ಹೇಳ್ತೀನಿ. ನೀನೇನಾದರೂ ಹಾಗೆ ತೊಗೊಂಡು ಬಂದರೆ ಬಂದ ತಕ್ಷಣ ಮ್ಯಾಮಿಗೆ ಕಾಲ್ ಮಾಡ್ತೀನಿ ಅಂತ ಹೇಳಿ. ಸೊ ಅದ್ರ ಭಯಕ್ಕಾದರೂ ತಿಂದು ಬರ್ತಾಳೆ. ರೊಟ್ಟಿಗೆ ಸ್ವಲ್ಪ ತುಪ್ಪ ಸವರಿ ಇಟ್ಬಿಟ್ರೆ ರೊಟ್ಟಿ ಸಾಫ್ಟ್ ಆಗಿರುತ್ತೆ, ಹಾಗೆ ತಿನ್ನೋಕೆ ಕೂಡ ರುಚಿ ತುಂಬಾ ಚೆನ್ನಾಗಿರುತ್ತೆ. ಇನ್ನು ವೈಶು ಲಂಚ್ ಬಾಕ್ಸ್ ರೆಡಿ ಆಯಿತು. ಅವಳಿಗೆ ಸ್ವೀಟ್ ಇಟ್ಟಿದ್ದೀನಿ, ಚಿರೋಟಿ. ತಲೆಗೆ ಹಚ್ಕೊಳ್ಳೋಕ್ಕೆ ಮೆಹಂದಿನ ಕಲಸಿಡ್ತಿದ್ದೀನಿ, ಬೀಟ್ರೂಟ್ ಜ್ಯೂಸು ಹಾಗೆ ಮೆಹಂದಿ ಪೌಡ್ರು. ನಾವು ಬೆಳಗಿನ ಟೈಮಲ್ಲೇ ಹಚ್ಕೊತೀವಿ ಅಂದರೆ ರಾತ್ರಿಯೇ ಕಲಸಿಡ್ಬೋದು, ಇಲ್ಲ ಮಧ್ಯಾಹ್ನ ಟೈಮಲ್ಲಿ ಹಚ್ತೀವಿ ಅಂದರೆ ಬೆಳಗಿನ ಟೈಮಲ್ಲಿ ಕಲಸಿ ಒಂದೆರಡು ಗಂಟೆ ಬಿಟ್ಟರೆ ಸಾಕು, ಚೆನ್ನಾಗಿ ಅದು ನೆಂದಿರುತ್ತೆ. ನಾವು ಅವಾಗ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಹೇರ್ಸು ಚೆನ್ನಾಗಾಗುತ್ತೆ, ಹಾಗೆ ಕಲರ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನಾವು ತಿಂಗಳದಲ್ಲಿ ಒಂದು ಸರಿನಾದರೂ ಹಚ್ಕೊಂಡ್ರೆ ಚೆನ್ನಾಗಿರುತ್ತೆ. ವಾರದಲ್ಲಿ ಒಂದೆರಡು ಸರಿ ತಲೆ ಸ್ನಾನ ಮಾಡೋದ್ರಿಂದ ನಮಗೆ ಅದು ಉಳಿಯಲ್ಲ, ಬೇಗ ಹೋಗುತ್ತೆ ಆ ಕಲರ್ ಅನ್ನೋದು. ಹಾಗಾಗಿ ನ್ಯಾಚುರಲ್ ಆಗಿರೋವಂಥದ್ದು ನಾವು ಆರಾಮಾಗಿಯೇ ಇದನ್ನು ಹಚ್ಕೋಬೋದು. ಕಲಸಿಟ್ಟಿದ್ದೀನಿ, ಮಧ್ಯಾಹ್ನ ಟೈಮಲ್ಲಿ ಹಚ್ಕೊಳ್ಳೋಣ ಅಂತ ಹೇಳಿ. ಇನ್ನು ಇವನನ್ನು ಯಾಕಾದರೂ ಸ್ಕೂಲ್ ಬಿಡಿಸಿದ್ದೀನೇನೋ ಅಂತ ಅನ್ನಿಸ್ತಾ ಇತ್ತು. ಬೆಳಗಿನ ಟೈಮಲ್ಲಿ ಸ್ವಲ್ಪ ಡಲ್ಲಾಗಿದ್ದ, ಆಮೇಲೆ ಆಮೇಲೆ ಟೈಮ್ ಆದಾಗೆಲ್ಲ ಅವನು ಭಾಳ ಆ್ಯಕ್ಟಿವ್ ಆಗಿಯೇ ಇದ್ದ, ಸುಮ್ಮನೆನಾದರೂ ಬಿಡಿಸಿದ್ನೆ ಅಂತ ಅನ್ನಿಸ್ತಾ ಇತ್ತು. ಬರೀ ಟಿ ವಿ ನೋಡೋದು, ಮಮ್ಮಿ ಬೋರ್ ಆಗ್ತಿದೆ ಬೋರ್ ಆಗ್ತಿದೆ ಅಂತ ಹೇಳ್ತಾನೆ ಇದ್ದ.
ಸ್ಕೂಲ್ ಬಿಟ್ಟು ರೆಸ್ಟ್ ಮಾಡ್ತೀಯ ಅಂದರೆ ಏಕ ಟಿ ವಿ?
ಆ ಟಿ ವಿ ನೋಡೋಕ್ಕೂ ರೆಡಿ ಇಲ್ಲ, ಆಟ ಆಡೋಕ್ಕೂ ರೆಡಿ ಇಲ್ಲ, ಪ್ರತಿಯೊಂದು ಬೋರ್ ಅಂತಲೇ ಹೇಳ್ತಾ ಇದ್ದ.
ಹಾಂ.
ಸ್ಕೂಲಿಗೆ ಹೋಗಿ ಅಲ್ಲಿ ಇವಾಗ ಅಡ್ಜಸ್ಟ್ ಆಗಿರ್ತಾರೆ, ಮನೇಲಿರೋದು ಅಂದರೆ ಏನಾದರೂ ಒಂದು ಕಿರಿಕಿರಿ ಮಾಡ್ತಾನೆ ಇರ್ತಾನೆ. ಹೊರಗಡೆ ಹೋಗಿ ಬರೋಣ ಅಂತ ಹೇಳಿ ನನ್ನ ಫ್ರೆಂಡ್ ಆ್ಯನಿವರ್ಸರಿ ಇತ್ತು, ಏನಾದರೂ ಗಿಫ್ಟ್ ತೊಗೊಂಡು ಬರೋಣ, ಇಬ್ಬರು ಇದ್ದೀವಿ, ಸುಮ್ಮನೆ ಮನೇಲಿ ಕೂರೋ ಬದಲು ಹಿಂಗಾದರೂ ಹೊರಗಡೆ ಹೋಗಿ ಬರೋಣ ಅಂತ ಹೇಳಿ. ತುಂಬ ಕಡಿಮೆ ನಾನು ಹೊರಗಡೆ ಮಕ್ಕಳನ್ನ ಕರ್ಕೊಂಡು ಹೋಗೋದಾಯ್ತು ಅಥವಾ ನಾನೇ ಹೋಗೋದಾಯಿತು. ನನಗೆ ಸ್ಕೂಟಿ ಹೊಡಿಯೋಕ್ಕೆ ಬರುತ್ತೆ, ಆದರೆ ಭಯ ಜಾಸ್ತಿ. ಅದು ಯಾಕಂತಲೇ ಗೊತ್ತಿಲ್ಲ. ನಾನು ಕರೆಕ್ಟಾಗಿ ಹೋಗ್ತಾ ಇರ್ತೀನಿ, ನನ್ನ ಹಿಂದೆ ಬರೋರು ಯಾವ ಥರ ಬರ್ತಾರೆ ಗೊತ್ತಿಲ್ಲ. ಹಾಗಾಗಿ ನನಗೆ ಅದು ತುಂಬಾ ಭಯ ಇದೆ, ಹೋಗಲ್ಲ. ವೈಶುನ ಕೆಲವೊಂದು ಸರಿ ಟ್ಯೂಷನಿಗೆ ಬಿಡೋಕೆ ಹೋದಾಗೆ ಅವಳು ಎಷ್ಟು ರೇಗಿಸ್ತಿರ್ತಾಳೆ ಅಂದರೆ, ನಾನು ಬಸ್ ಬಂತು ಅಥವಾ ಲಾರಿ ಬಂತು ಅಂದರೆ ನನ್ನ ಗಾಡಿ ಸೈಡಿಗೆ ಇರುತ್ತೆ, ಅವ್ರು ಕಂಪ್ಲೀಟಾಗಿ ಮುಂದಕ್ಕೆ ಹೋದ್ಮೇಲೆ ನಾನು ಹೋಗೋದು. ನಾನು ಇವಾಗ ಸ್ಕೂಟಿ ಹೊಡಿಯೋಕ್ಕೆ ಸ್ಟಾರ್ಟ್ ಮಾಡಿನೇ ಒಂದೆರಡು ವರ್ಷ ಆಯ್ತೇನೋ. ಇವತ್ತಿಗೂ ನಾನು ಲಾರಿ ಅಥವಾ ಬಸ್ ಬರುತ್ತೆ ಅಂದರೆ ಎದುರು ಹೋಗೋದೇ ಇಲ್ಲ, ಪಕ್ಕಕ್ಕೆ ನಿಂತಿರ್ತೀನಿ. ಅವಳು ಅವರೆಲ್ಲ ಮನೆ ಮುಟ್ಲಿ ಆಮೇಲೆ ಹೋಗೋಣ ಅಂತ, ಏನೂ ಅವಸರ ಇಲ್ಲ ಅಂತ ಹೇಳ್ತಾ ಇರ್ತಾಳೆ. ಇಲ್ಲಿ ತುಂಬ ಚೆನ್ನಾಗಿ ನೀರ್ಲಣ್ಣು ಸಿಗುತ್ತೆ. ಒಬ್ಬರು ಅಣ್ಣ ಕೂರ್ತಾ ಇದ್ದರು, ಒಂದೆರಡು ಮೂರು ಸರಿ ಇವ್ರ ಹತ್ರನೇ ತೊಗೊಂಡೋಗಿದ್ವಿ. ಇವತ್ತು ಬಂದರೆ ಅಮ್ಮ ಇದ್ದಾರೆ, ಅವ್ರು ಇರಲಿಲ್ಲ. ಇವ್ರ ಹತ್ರ ಕೂಡ ತುಂಬ ಚೆನ್ನಾಗಿತ್ತು. ಅರ್ಧ ಕೆ ಜಿಗೆ ನೂರು ರೂಪಾಯಿ ಅಂತ ಹೇಳ್ತಾಯಿದ್ರು, ಕಡಿಮೆನೇ ಆಗಿಲ್ಲ. ಈಗ ಆಲ್ರೆಡಿ ಬಂದು ಎಷ್ಟು ದಿನ ಆಯಿತು, ಅಸಲು ಈ ಹಣ್ಣು ರೇಟ್ ಕಡಿಮೆ ಆಗ್ತಾನೇ ಇಲ್ಲ. ಏನು ಹಣ್ಣು ತೊಗೊಂಡು ಶಾಪಿಗೆ ಬಂದಿದ್ದೀನಿ. ಆನ್ಲೈನಲ್ಲಿ ಸಿಗುವಂಥ ಪ್ರಾಡಕ್ಟ್ ಎಲ್ಲನೂ ಈ ಶಾಪಲ್ಲಿ ಸಿಗುತ್ತೆ, ಬಟ್ ರೇಟ್ ಮಾತ್ರ ಭಾಳ ಇರುತ್ತೆ. ಒಂದು ನಾವು ಆನ್ಲೈನಲ್ಲಿ ತೊಗೊಳೋದಕ್ಕೂ ಇಲ್ಲಿ ತೊಗೊಳೋದಕ್ಕೂ ಒಂದು ನಾಲ್ಕೈದು ನೂರು ಜಾಸ್ತಿನೇ ಡಿಫ್ರೆನ್ಸ್ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. Kitchen item A to Z ಸಿಗುತ್ತೆ ಇಲ್ಲಿ. ನಾನು ನನ್ನ ಫ್ರೆಂಡಿಗೆ ಕಿಂಗ್ ಆ್ಯಂಡ್ ಕ್ವೀನ್ ಅಂತ ಹೇಳ್ಬಿಟ್ಟು ನನ್ನ ಹತ್ರ ಒಂದು ಟೀ ಕಪ್ ಇತ್ತು, ಸೇಮ್ ಅದೇ ಥರದ್ದು ತೊಗೊಂಡಿದ್ದೆ, ತುಂಬ ಚೆನ್ನಾಗಿತ್ತು ಅದು. ನಾನು ಇದನ್ನು ತೊಗೊಂಡು ಅವ್ರಿಗೆ ಪ್ಯಾಕ್ ಮಾಡಲಿ ಅಂತ ಹೇಳ್ಬಿಟ್ಟು ಕೊಟ್ಟು, ಇವನು ಎಷ್ಟೊಂದು ನನ್ನನ್ನು ಅಲ್ಲಿ ಕಿರಿಕಿರಿ ಮಾಡ್ತಾಯಿದ್ದ, ನನಗೇನಾದರೂ ಕೊಡಿಸು ಏನಾದರೂ ಕೊಡಿಸು ಅಂತ ಹೇಳಿ. ಒಂದು ಲಾಲಿಪಾಪ್ ಆದರೂ ಕೊಡಿಸ್ಕೊಂಡು ಬರೋಣ ಅಂತ ಹೇಳಿ ಅಲ್ಲಿ ಹೋದೆ. ಬರೋಷ್ಟೊತ್ತಿಗೆ ಅವ್ರು ಪ್ಯಾಕ್ ಮಾಡಿಬಿಟ್ಟಿದ್ರು. ಸೊ ಹಂಗೆ ತೊಗೊಂಡು ಬಂದು ವೈಭವ್ ಹೋಗಿ ನನ್ನ ಫ್ರೆಂಡಿಗೆ ಕೊಟ್ಟು ಬಂದುಬಿಟ್ಟ, ಅದನ್ನು ತೋರ್ಸೋಕ್ಕಾಗಲಿಲ್ಲ. ಹಾಗೆ ಬಂದು ಫ್ರೆಶ್ ಅಪ್ ಆಗಿಬಿಟ್ಟು ನಾನು ಇಲ್ಲಿ ಹಣ್ಣು ತಿಂತ ಕೂತಿದ್ದೀವಿ. ಹಣ್ಣು ತೊಗೋಬೇಕಾದ್ರೆ ಒಂದು ಇನ್ಸಿಡೆಂಟ್ ಆಯಿತು. ಅಲ್ಲಿ ಒಬ್ಬರು ಮುಸ್ಲಿಮ್ಸ್ ಅಣ್ಣ ನಿಂತಿದ್ದಾರೆ, ಅವರು ಆಟೋದವರು. ಅವರು ಯಾರನ್ನೋ ಕರೀತಾ ಇದ್ದಾರೆ, ರೋಡನ್ನ ನೋಡಿ ಕರೀತಾ ಇದ್ರು ಅವರು, ಆವೋ ಆವೋ ಅಂತ ಹೇಳ್ಬಿಟ್ಟು. ನಾನು ಹಾವೇ ಬಂದ್ಬಿಡ್ತೇನೋ ಅಂತ ಹೇಳ್ಬಿಟ್ಟು ಕೆಳಗಡೆ ಇಳಿದ್ಬಿಟ್ಟೆ ನಾನು. ಅವ್ರಿಗೆಲ್ಲರೂ ಎಷ್ಟೊಂದು ನಗ್ತಾಯಿದ್ರು, ಇಲ್ಲಮ್ಮ ನಾವು ಅವ್ರನ್ನ ಕರಿತಾ ಇದ್ವಿ ಅಂತ ಹೇಳಿ. ಅವರು ಮೇಲೆ ತಲೆ ಎತ್ಬಿಟ್ಟು ಮನುಷ್ಯರು ಯಾರೋ ಬರ್ತಾ ಇದ್ದಾರೆ, ಕರಿ ಕರೆದ್ರೆ ಓಕೆ, ಅಲ್ಲಿ ಯಾರೂ ಇಲ್ಲವೇ ಇಲ್ಲ, ಬರೀ ರೋಡ್ ಇದೆ. ಹಾವು ಹಾವು ಅಂದ ತಕ್ಷಣ ನನಗೆ ಅವರು ಕರೀತಿದ್ದಾರೆ ಅಂತ ಗೊತ್ತಾಗಲೇ ಇಲ್ಲ, ಹಾವು ಬಂದಿದೆಯೇನೋ ಅಂತ ಹೇಳಿ ಭಯ ಆಗ್ಬಿಡ್ತು ನನಗೆ. ಸೊ ಇಮ್ಮಿಡಿಯೇಟಾಗಿ ನಾನು ಇಳಿದು ವೈಭವ್ನು ಕೂಡ ಇಳಿಸಿದ್ದೆ. ಎಲ್ಲರೂ ಒಂದು ಹತ್ತು ನಿಮಿಷ ಅಲ್ಲಿ ಎಲ್ಲರೂ ನಕ್ಕು ಹಣ್ಣೆಲ್ಲ ತೊಗೊಂಡು ನಾನು ಹೊರಟು ಬಂದೆ. ಅಮೆಝಾನಲ್ಲಿ ಈ ಟೇಬಲ್ನ ಆರ್ಡ್ರ್ ಮಾಡಿದ್ದೆ, ಅದು ಬಂದಿದೆ, ಭಾಳ ಚೆನ್ನಾಗಿ ಬಂದಿದೆ. ಏ ಮನೇಲಿ ಮುಂಚೆದೊಂದಿದೆ, ಕಾಟ್ ಜೊತೆ ತೊಗೊಂಡಿದ್ದು, ಅದು ಭಾಳ ಹೆವಿ ಇದೆ, ಅದನ್ನು ಎತ್ತಕ್ಕಾಗಲ್ಲ ಇಡೋಕ್ಕಾಗಲ್ಲ. ಎಷ್ಟೋ ಸರಿ ಮನೆಗೆ ಗೆಸ್ಟ್ ಬಂದಾಗ ಆ ಟಿ ವಿ ಟೇಬಲ್ ಮೇಲೆ ನೀರು ಇಡಬೇಕಾಗ್ತಾ ಇರತ್ತೆ, ಟೀ ಇಡಬೇಕಾಗ್ತಾ ಇರತ್ತೆ. ಹಾಗಾಗಿ ಇರಲಿ ಅಂತ ಹೇಳಿ ಇದನ್ನು ತೊಗೊಂಡಿದ್ದೀನಿ. ಆ ಮುಂಚೆ ಇರೋ ಟೇಬಲ್ದು ಗ್ಲಾಸ್ ಕೂಡ ಒಡೆದೋಗಿದೆ, ಅದು ಇಡೋಕೆ ಕೂಡ ಬರೋದೇ ಇಲ್ಲ ಮಧ್ಯದಲ್ಲಿ ಅದು, ಮತ್ತು ಗ್ಲಾಸ್ ಚೇಂಜ್ ಮಾಡಿಸ್ಬೇಕು. ಆಮೇಲೆ ಅದು ಭಾಳ ಹೆವಿ ಇದೆ, ಎತ್ತೋದು ಇಡೋಕೆ ಅಸಾಧ್ಯ ಅದು. ಹಾಗಾಗಿನೇ ಅದನ್ನು ಒಂದು ಬೆಡ್ರೂಮಲ್ಲಿ ಇಟ್ಟಿದ್ದೀನಿ. ಇದು ತುಂಬ ಚೆನ್ನಾಗಿದೆ, ಬಂದಿದೆ. ಈ ಥರ ಪ್ಯಾಕಿಂಗ್ ಬಂದಿತ್ತು, ಹೊರಗಡೆಯಿಂದ ಅವರು ವುಡ್ಡಲ್ಲಿ ಪ್ಯಾಕ್ ಮಾಡಿ ಕಳಿಸಿದ್ರು. ಅದನ್ನು ನನ್ನ ಮಗ ಒಂಥರ ಜೈಲ್ ಥರ ಮಾಡಿಕೊಂಡು ಆಟ ಆಡ್ತಿದ್ದಾನೆ.
ಅದು ಕರಾಟೆದ?
ಹ್ಞೂ, ಕರಾಟೆದು.
ಈ ಸರಿ ಯಾವಾಗ ಇರ್ತೈತಿ?
ಈ ಸರಿ ನವೆಂಬರ್.
ಹೌದಾ?
ಮತ್ತೆ ಟೂರ್ನಮೆಂಟಿಗೆ ಕರ್ಕೊಂಡು ಹೋಗ್ತಾರೆ ಆ ಕಡೆ ಈ ಕಡೆ ದಾವಣಗೆರೆ ಆ ಕಡೆ.
ಇದು ನಮ್ಮ ಲಗ್ನ ಪತ್ರಿಕೆಯ ಪೇಪರು. ಅಂದರೆ ಮನೇಲಿ ಫಿಕ್ಸ್ ಆದಮೇಲೆ ಗುರುಗಳ ಹತ್ರ ಹೋಗಿ ನಾವೊಂದು ಯಾವ ದಿನ, ಯಾವ ತಾರೀಕು, ಯಾವ ಟೈಮಿಂಗು ಅಂತ ಹೇಳ್ಬಿಟ್ಟು ಒಂದು ಎಲ್ಲ ಅವ್ರ ಹತ್ರ ಬರ್ಸ್ಕೊಂಡು ಬರ್ತಾರೆ. ಆ ಥರ ಗಣಿಯವ್ರ ಮನೆ ಕಡೆಯಲ್ಲಿ ಹೋಗಿ ಅವ್ರ ಮನೆ ಗುರುಗಳ ಹತ್ರ ಅದನ್ನು ಬರ್ಸ್ಕೊಂಡು ಬಂದಿರೋದು. ಹತ್ತು ವರ್ಷದ್ದು ಹಾಗೇ ಜೋಪಾನವಾಗಿ ಇಟ್ಟಿದ್ದಾರೆ. ಇನ್ವಿಟೇಷನ್ ಕೂಡ ಇದೆ ಅಂತ ಅನ್ಕೊತೀನಿ. ಪ್ರತಿಯೊಂದು ಅಷ್ಟೇ, ಇವಾಗ ಮಕ್ಕಳು ಹುಟ್ಟಿದ ಮೇಲೆ ಅವ್ರದ್ದು ಕೂಡ ಕೆಲವೊಂದೆಲ್ಲ ಫೋಟೋಸ್ ಆಯಿತು, ವೀಡಿಯೋಸ್ ಆಯಿತು, ಹಾಗೆ ಬೆಂಡ್ರೆ ಎಲ್ಲ ಹಾಕಿ ಸೇವ್ ಮಾಡಿ ಇಟ್ಕೊಂಡಿರ್ತಾರೆ. ಸ್ವಲ್ಪ ಯಾವಾಗಾದರೂ ಫ್ರೀ ಇದ್ದಾಗ ಮಕ್ಕಳನ್ನ ಕೂರಿಸ್ಕೊಂಡು ಆ ವೀಡಿಯೋಸ್ನೆಲ್ಲ ತೋರಿಸ್ತಾ ಇರ್ತಾರೆ, ನೀವು ಅವಾಗ ಹೀಗಿದ್ರಿ ಹಾಗಿದ್ರಿ ಅಂತ ಹೇಳಿ. ನಿಜವಾಗ್ಲೂ ಅದೊಂದು ಸ್ವೀಟ್ ಮೆಮೊರೀಸ್ ಅಂತಲೇ ಹೇಳ್ಬೋದು. ನಮ್ಮ ಸಂಸಾರ ಸ್ಟಾರ್ಟ್ ಆಗಿ ಈ ಬಂಧನದಲ್ಲಿ ಬಿದ್ದುಬಿಟ್ಟು ನಾವು ಹತ್ತು ವರ್ಷ ಆಯಿತು. ಎಷ್ಟೊಂದು ಕಷ್ಟ ಸುಖ ಎಲ್ಲನೂ ನೋಡ್ತಾ ಇದ್ದೀವಿ, ನಡೀತಾ ಇದೆ ಲೈಫು, ಖುಷಿ ಆಗತ್ತೆ. ಇಷ್ಟು ಬೇಗ ಹತ್ತು ವರ್ಷ ಕಳೆದೋಯ್ತಾ ಅಂತ ಕೂಡ ಅನ್ನಿಸ್ತಾ ಇರತ್ತೆ. ನಮ್ಮ ಮದುವೆಗೆ ಎರಡು ಟೈಮಿಂಗ್ ಕೊಟ್ಟಿದ್ದರು. ಬೆಳಗಿನ ಟೈಮಲ್ಲಿ ಭಾಳ ಅಂದರೆ ಐದೂವರೆ ಆರು ಗಂಟೆ ಆ ಟೈಮಿಂಗ್ ಕೊಟ್ಟಿದ್ದರು. ಆಮೇಲೆ ಸ್ವಲ್ಪ ಚೇಂಜ್ ಮಾಡಿದರು, ಒಂದು ಒಂದು ಗಂಟೆ ಏನೋ ಏಳು ಏಳುವರೆಯಿಂದ ಎಂಟು ಗಂಟೆ ಏನೋ ಕೊಟ್ಟರು. ಆ ಟೈಮಲ್ಲಿ ನಮ್ಮ ಮದುವೆ ಆಗಿದ್ದು. ಎಕ್ಸಾಕ್ಟ್ ನನಗೂ ಕೂಡ ನೆನಪಿಲ್ಲ, ಬಟ್ ಟೈಮಿಂಗ್ ಚೇಂಜ್ ಆಯಿತು ಅನ್ನೋದು ಮಾತ್ರ ಗೊತ್ತಿತ್ತು. ಹತ್ತು ವರ್ಷ ಆಯ್ತಲ್ಲ, ಹಾಗಾಗಿ. ಇನ್ನು ವೈಶು ಕೂಡ ಬಂದು, ವೈಭವ್ ಎದ್ದಿಲ್ಲ. ಎರಡೂವರೆಗೆ ಮಲಸಿದ್ದೀನಿ ಅವನ್ನ. ನಿನ್ನೆ ನೈಟ್ ಸರಿಯಾಗಿ ನಿದ್ದೆನೇ ಇಲ್ಲ ಅವನಿಗೆ, ಹಾಗಾಗಿ ಇವಾಗ ಕಂಪ್ಲೀಟಾಗಿ ನಿದ್ದೆ ಮಾಡ್ತಿದ್ದಾನೆ. ಹಾಗೆ ಇವತ್ತಿನ ಈ ವಿಡಿಯೋ ಎಲ್ಲ ನಿಮಗೆ ಇಷ್ಟ ಆಗಿದೆ ಅಂತಲೇ ಅನ್ಕೊತೀನಿ. ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ನಿಮ್ಮ ಒಂದು ಲೈಕು ನನಗೆ ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೆ ಪ್ರೇರಣೆಯಾಗುತ್ತೆ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.
ಯಾವ ಫೀಸ್ ಕಟ್ಟೋದು.